ಅಂದರೆ ಹಾವುಗಳು ಎಲ್ಲಿಂದನೂ ಬರಲ್ಲ ಅದು.
ಹಾಂ. ಹಾಂ.
ಆ ಹಾವುಗಳು ಇಲ್ಲೇ ಹುಟ್ಟಿ ಇಲ್ಲೇ ಬೆಳೆದಿರ್ತವೆ.
ಹಾಂ ಹಾಂ.
ದಿನನಿತ್ಯ ಆಹಾರಗಳೆಲ್ಲ ನಮ್ಮ ಮನೆ ಸುತ್ತನೇ ಸಿಗೋದು.
ಹಾಂ.
ನಿಮ್ಗೆ ಇವತ್ತು ಕಾಣಿಸುತ್ತೆ ಅಷ್ಟೇ, ಅದು ಯಾವಾಗ ಬರ್ತಾನೆ ತಗೋತದೆ.
ಇದು ಇಲ್ಲೇ ಐತೆ. ರಕ್ತ ದಪ್ಪ ಅದೇ. ನಾಗರಾವ ಹೇಳಿದ್ರು ಕೇಳಲ್ರು ಅವ್ರು.
ನಾಗರ ನಾಗರ.
ನಾಗರವ ಕಾಣಿಸ್ತೆ.
ಹ್ಞೂ.
ಹಾಂ.
ಅವ್ರಿಗೆ ಗೊತ್ತಾಗ್ಬಿಡ್ತದೆ. ನಾನು ಹೇಳಲಿಲ್ವೇ ಸರ್? ಅದಕ್ಕೆ ಏನು ಡ್ಯಾಮೇಜ್ ಆಗ್ದಂಗೆ ಒಂಚೂರು ಇದು ಮಾಡಿ.
ತಲೆ ಕೆಡ್ಸ್ಕೊಬೇಡಿ.
ಹ್ಞೂ. ಅದು ನೋಡಿದ ತಕ್ಷಣ ಹೇಳ್ಬಿಡ್ತಾರೆ ನಾನು.
ನಿಂಗಪ್ಪಣ ಹೊಂಟೋದ. ಇಲ್ಲೇ ಹೋದ. 1:30ಗೆ.
ಒಂದೂವರೆಗೆ ಇದಾಗಿರೋ ಸರ್ ಅದು.
ಮಧ್ಯಾಹ್ನ.
ಹ್ಞೂ, ಒಂದು ಮೂರು ಸತಿ ಹಿಂಗೆ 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 ಓಡಾಡೋದೆ.
ಹಾಂ ಸರ್.
ಅದೇ ಅಷ್ಟು ಫಾಸ್ಟಾಗಿ ಹೋಗಲ್ಲ.
ನೀವು ನೋಡ್ಲೇ ಇಲ್ಲ ಸರ್, ಅದು ಹೆಂಗ್ ಗೊತ್ತಾಗೋಯ್ತು?
ಯಾರು ಗೊತ್ತಾಗ್ಬಿಡ್ತದೆ. ಇದು ನೋಡ್ತಿದ್ರೆ ಸರ್ ಒಟ್ನಲ್ಲಿ ಅದಕ್ಕೇನೋ ಒಂಚೂರು ಇದಾಗಬಾರ್ದು.
ಹಿಂಗಿತ್ತು ಏನು?
ತಲೆ ಕೆಡ್ಸ್ಕೊಳ್ಳಿ ಬಿಡಿ ಸರ್.
ನಾಗರ ಅವ್ರಿಗೆ ಗೊತ್ತಾಗ್ಬಿಡ್ತದೆ ಅಲ್ಲಿ ನೋಡಿ. ಅದು ನಿನ್ನೆ ಮೂಗ ಒಂದು ಹೊಡೆದ್ಬಿಟ್ಟವ್ರೆ.
ಆ ನಾಗರಾವ್ ಅಂತ
ಅವ್ರು ಅಲ್ಲಿ ನೋಡಿದ ತಕ್ಷಣ ಹೇಳ್ಬಿಟ್ರು, ಅವ್ರು ಬಂದ ತಕ್ಷಣ ಕಾಣಿಸ್ತವ್ರಿಗೆ. ಅವ್ರು ಅಲ್ಲಿ ನೋಡಿದ ತಕ್ಷಣನೇ ಗೊತ್ತಾಗ್ಬಿಡ್ತವ್ರಿಗೆ.
ಅಂದರೆ ಇವೆಲ್ಲ ಅವಶ್ಯಕತೆ ಇದ್ದರೆ ಮಡಿಕೋಬೇಕು ಸರ್.
ಇಲ್ಲ, ಈಗ ಅದು ಎಲ್ಲ ಇದು ಮಾಡಿಸ್ಬೇಕಿಲ್ಲಿ, ಇದು ಮಾಡಿಸ್ತೀವಿ.
ಏನಂದರೆ ಹಿಂಗೆಲ್ಲ ಇದ್ದಾಗ ಇಲಿಗಳು ಜಾಸ್ತಿ ಆಗುತ್ತವೆ.
ಹ್ಞೂ ಹ್ಞೂ. ಅದೇ ಅದೇ.
ಇಲಿ ಹಿಡಿಕರ್ದ ಬಂದ್ಬಿಡ್ತಿಬ್ಬ.
ನಾನು ಇಲ್ಲಿ ಒಂದ್ ಸ್ವಲ್ಪ ಕುರಿಗೆ ಇದು ಮಾಡ್ತಾನ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡಿಸಿದ್ದೆ ಈಗ.
ಹಾಂ ಹಾಂ
ಅದಕ್ಕೆ ಕಂಬಿಗಳೆಲ್ಲ ತರ್ಸಿ ಹಾಕಿವ್ನಿ.
ಹಾಂ ಹಾಂ
ಯಾವತ್ತೂ ಇಲ್ಲ ಸರ್, ಇವತ್ತೇ ಕಾಣಿಸಿರೋದು.
ಹಾಂ. ಹೌದು. ಅಂದರೆ ಹಾವುಗಳು ಎಲ್ಲಿಂದನೂ ಬರಲ್ಲ ಅದು.
ಹಾಂ. ಹಾಂ ಹಾಂ.
ಆ ಹಾವುಗಳು ಇಲ್ಲೇ ಹುಟ್ಟಿ ಇಲ್ಲೇ ಬೆಳೆದಿರ್ತವೆ.
ಹಾಂ ಹಾಂ ಹಾಂ.
ದಿನನಿತ್ಯ ಆಹಾರಗಳೆಲ್ಲ ನಮ್ಮ ಮನೆ ಸುತ್ತನೇ ಸಿಗೋದು.
ಹಾಂ.
ನಿಮ್ಗೆ ಇವತ್ತು ಕಾಣಿಸುತ್ತೆ ಅಷ್ಟೇ, ಅದು ಯಾವಾಗ ಬರ್ತಾನೆ ತಗೋತದೆ, ಆರಾಮಾಗಿ ಅವ್ರ ಜಾಗ ಸೇರ್ಕೋಬೇಕು ಅಷ್ಟೇ.
ಹಾಂ ಹಾಂ.
ಅದರಿಂದ ನಿಮ್ಗೆ ಏನು ತೊಂದರೆ ಇಲ್ಲ.
ಹಾಂ ಹಾಂ. ಇಲ್ಲ, ಈಗೆಲ್ಲ ತೆಗಿತೀನಲ್ಲ, ಈಗೆಲ್ಲ ಇದು ಮಾಡಿಸ್ತೀನಿ. ಅವ್ನು ಗಾರೆ ಬಂದಿರೋ ಇಷ್ಟೊತ್ತಿಗೆ ಆಗೋಗಿರೋದು. ಅವ್ನು ಗಾರೆ ಅವನಿಂದ ಸ್ವಲ್ಪ ಲೇಟ್ ಆಯಿತು. ಈಗೆಲ್ಲ ತೆಗಿಸ್ಬಿಡ್ತೀನಿ. ಎಲ್ಲ ತೆಗಿಸ್ಬಿಟ್ಟು ಈ ಲೆವೆಲ್ಗೆ ಇದು ಹಾಕ್ಸ್ಬಿಡ್ತೀನಿ.
ಅವ್ರು ಇಲ್ಲಿ ಬಂದು ನೋಡಿದ ತಕ್ಷಣ ನಾಗರಾವ್ ನೋಡಿ ಇಲ್ಲೇ ಇದೆ. ಅದು ಇಲಿ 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 ಹೋಯ್ತು ಆ ಕಡೆ.
ಬಾ.
ಹಾ
ಅವ್ವ. ಅವ್ವ ಭಾಗ್ಯ, ಬಾ, ಫೋಟೋ ತಗೋ.
ಹೇಳಿಲ್ವ? ಹೇಳಿಲ್ವಾ?
ಅವ್ವ, ತಲೆ ಎಷ್ಟ್ ಅಪ್ಪ, ನಿನ್ ದಮ್ಮಯ್ಯ ಕಣಪ್ಪ, ಏನು ಮಾಡ್ಬೇಡ.
ಅವ್ರೇನ್ ಮಾಡಲ್ಲ ಬಿಡಿ ಅವ್ರ ಮೇಲೆ.
ನಾಗಪ್ಪನೇ.
ಹಾ ಹಾ ನಾನು ಹೇಳಿಲ್ಲ
ಅವ್ವ, ತಲೆ ನೋಡಿ, ಫೋಟೋ ತಗೋರೆ. ಅವ್ವ, ಸ್ವಾಮಿ, ನಿನ್ ಪಾದ ಕಣಪ್ಪ.
ನಾನು
ಅಪ್ಪ, ಇಷ್ಟು ಅಪ್ಪ ಸಿಕ್ಕದಲ್ಲವ, ತಲೆ ಮೂಸುಡಿ.
ಜಡೆ ಎತ್ಬಿಡ್ತು ಬಿಡು, ಒಳ್ಳೇದೇ.
ನಾನು ಹೇಳಿಲ್ಲ ನಿನ್ಗೆ ತಲೆ ಮೇಲೆ ಇದೈತೆ ಅಂತ.
ಏ ದೇವ್ರು.
ದೇವ್ರದು ದೇವ್ರದು ದೇವ್ರದು.
ನಾನು ಹೇಳ್ದೆ ಅವ್ರಿಗೆ, ನೋಡ್ದಾಗ ಹೇಳ್ದೆ ನಾನು.
ಚೀಲ ಕೊಡಿ ಒಂದ.
ಇಲ್ಲ, ಅವ್ರು ತಂದಿರ್ತಾರೆ ಬಿಡಿ, ಅವ್ರು ತಂದಿರ್ತಾರೆ ಬಿಡಿ.
ಅವ್ರು
ಅಪ್ಪ, ಏನು ಮಾಡಬೇಡಿ ಕಣಪ್ಪ, ನಿನ್
ಅಲ್ಲಾಡು
ಇಲ್ಲ ಇಲ್ಲ, ಅವು ಭಾರಿ.
ಪಾದ. ಅವ್ವ.
ಅಲ್ಲಾಡು
ಸ್ವಾಮಿ, ನಮ್ಮಪ್ಪ ಹೋಗತ್ತಗೆ ಅವ್ವ.
ಅಲ್ಲಾಡು.
ಸ್ವಾಮಿ, ನಮ್ಮ
ಹ್ಞೂ
ಏನು?
ಉಲ್ಟಾ ಮಾಡಿ.
ಆಯ್ತು ನೋಡಿ ಅಲ್ಲಪ್ಪ.
ಪಾದಪ್ಪ.
ಅವರು ಅಲ್ಲಿ ಬಂದು ಅಲ್ಲೊಂಚೂರು ನೋಡಿದ ತಕ್ಷಣನೇ ಹ್ಞೂ
ನೋಡ್ದೆ ಇರ್ತೀವಿ, ಅವ್ರು ನೋಡ್ಲೇ ಇಲ್ಲ ಅವರು. ಹಾವು ಅಂದ್ಬಿಟ್ಟು, ನಾಗರಾವಿ ಅಂದ್ಬಿಟ್ರು.
ನನಗೆ ಆ ತಲೆ ಮೇಲೆ ಮಾತು ಕಾಣಲಿಲ್ವಲ್ಲ ಅವಾಗಲೇ.
ಹ್ಞೂ, ಆಗ ಸುಮ್ಮನೆ ಹಿಂಗೆ ಕಾಣಿಸ್ತೀನಿ.
ಹಾಂ, ಅದ ಸೈಲೆಂಟಾಗಿ ಹೋಗ್ಬಿಡ್ತದೆ ಅಷ್ಟೇ ಅವ್ರಿಗೆ.
ನೋಡಿ ಎಷ್ಟು ದಪ್ಪ ಐತೆ ಹೆಂಗೈತೆ.
ಕಟ್ ಮಾಡು ನೀನು. ಒಳ್ಳೇದಾಯ್ತು, ಇಡ್ಸ್ಬಿಟ್ರೆ ಒಳ್ಳೇದು, ಇಡ್ಸ್ಬಿಡ್ಬೇಕು.
ಸರ್, ಅದೊಂದು ಸ್ವಲ್ಪ ಕ್ಲೀನಾಗಿ ಇದು ಮಾಡಿ.
ಅಂದರೆ ನಮ್ಮದೆಲ್ಲ ಹೆಂಗೆ ಅಂತ ಅಂದರೆ, ಇಲ್ಲಿ
ಅದೆಲ್ಲ ಅವ್ರದ್ದು, ಅವ್ರ ಕೆಲಸ.
ಹ್ಞೂ ಹ್ಞೂ ಹ್ಞೂ
ನಾವು ಯಾವ ರೀತಿ ಸಂರಕ್ಷಣೆ ಮಾಡ್ತೀವೋ ಅದೇ ರೀತಿಯಲ್ಲೇ ಒಂದು ಇದಕ್ಕೆ ಆದಂಥ ಒಂದು ಸೂಟೇಬಲ್, ಅಂದರೆ ಇದಕ್ಕೆ ಆಗುವಂಥ ಒಂದು ಯಾವ ನೇಚರು
ಅಷ್ಟೇ ಅಷ್ಟೇ. ಜಾಗ
ಹ್ಞೂ ಹ್ಞೂ
ಸೆಟ್ ಆಗುತ್ತೆ ಆ ಜಾಗಕ್ಕೆ ಹೋಗಿ.
ಬಿಟ್ಬಿಡ್ತಾರೆ.
ನನಗೆ ತುಂಬಾ ದಿವಸದಿಂದ ಅದು ನನ್ನ ಹಿಂದೆ ಓಡಾಡ್ದಂಗೆ ಇಟ್ಕೊಂಡಂಗೆ ಅದು ಎಡೆ ಎತ್ತಂಗೆ ಎಲ್ಲ ಕಾಣಿಸ್ತಾನೆ ಇತ್ತು ಅದು.
ಹಾಂ
ಹಲೋ,
ಹಾಂ ಹಾಂ. ಇಲ್ಲ ಇಲ್ಲ, ಈಗ
ಆದ್ರೆ ನಾನು ಬಂದು ನೋಡಿದ ತಕ್ಷಣ ಹೇಳ್ದೆ ಅವ್ರಿಗೆ, ನಾಗರಾವ್ ಅದು ಕ್ಯಾರ್ಯಾವಲ್ಲ.
ನಾಗರಾವ್ ಅಂದ್ಬಿಟ್ಟು.
ನೀವು ಇಡ್ಸಿದ ಒಳ್ಳೆ ಕೆಲಸ ಮಾಡಿದ್ರಿ. ಮತ್ತೆ ಮತ್ತೆ ಕಾಣಿಸ್ಕೊಳ್ಳೋದು, ಮಕ್ಕಳೆಲ್ಲ ಓಡಾಡೋದು.
ಹ್ಞೂ
ನಿಮ್ಮ ಹೆಸರು ಹೇಳಿ.
ಚಂದ್ರಪ್ಪ ಅಂತ.
ಚಂದ್ರಪ್ಪ ಅಂತ. ಊರು?
ಚಂದ್ರಪ್ಪ.
ಇದೆ.
ಹುಲ್ವಾಡಿ.
ದೇವರು
ಹೆಸರು?
ಊಟ.
ಇದೆ ಹುಲ್ವಾಡಿ ಊರ ಹೆಸರು ಇದು.
ಹುಲ್ವಾಡಿ ಅಂತನಾ?
ಹ್ಞೂ.
ಅಕ್ಕ, ನಿಮ್ಮ ಹೆಸರು?
ಭಾಗ್ಯಮ್ಮ.
ಭಾಗ್ಯಮ್ಮ.
ಭಾಗ್ಯಮ್ಮ. ಹ್ಞೂ.
ಸಾಕಮ್ಮ.
ಅವರು ನಮ್ಮ ಅತ್ತಿಗೆನೇ ಆಗ್ಬೇಕು, ಇವರು ಅಣ್ಣನೇ ಆಗ್ಬೇಕು.
ಸಾಕಮ್ಮ. ನಿಮ್ಮ
ಜಡ್ಜು, ಹೈಕೋರ್ಟ್ ಜಡ್ಜು ಈ ಊರು.
ಏ, ತುಂಬ ಖುಷಿ ಆಯಿತು.
ಈಗ ನೀವು ಬಂದು ನೋಡಿದ ಇಲ್ಲ, ನನ್ಗೆ ಅವಾಗಿಂದ ಅದೇ ಅದೇ ಆಯ್ತು.
ನೀವು ಬಂದ್ ನೋಡ್ದೆ ಅಣ್ಣ, ಹಂಗ ಅಂದ್ಬಿಟ್ರ ನಾನು ಅದ್ ಹೆಂಗ್ ನೋಡಿದ್ರು ಅಲ್ಲ, ಚೋದ್ಗ ಮಾಡ್ಕೊಬಿಟ್ಟೆ ನಾನು.
ಆದ್ರೂ ಇವ್ರೊಬ್ರು ಒಪ್ತಾ ಇರ್ಲಿಲ್ಲ. ಈಗ ನೀವು ಬಂದ ತಕ್ಷಣ ನೋಡಿ ಅಲ್ಲಿ ಕ್ಲೀನಾಗಿ ಹೇಳಿದ್ರಿ ಅದು.
ಕಾಣಿಸ್ತೆ ನಿಮ್ ಕಣ್ಗೆ?
ಯಾವ
ಅಲ್ಲ, ಅದು
ನಮ್ಗೆ ಆದ್ರೆ ಒಂದು ಇಡಿಸಿದ್ದು ಮನ್ಸು ನೋವು, ಆದ್ರೆ ನಿಮ್ ಕೈ ಕೊಟ್ಟಿದ್ದು ಇನ್ನೂ ಒಂಥರ ಖುಷಿನೂ ಆಯ್ತು.
ಶಾಕು. ಖುಷಿ ಆಯಿತು.
ಯಾಕೆಂದ್ರೆ ಅದು ಏನ್ ತೊಂದರೆ ಕೊಡಬಾರ್ದು. ಮೊನ್ನೆ ಒಂದು ಹಂಗೆ ಇಲ್ಲಿ ಹೊಡೆದ್ಬಿಟ್ಟಿದ್ದಾರೆ.
ಹ್ಞೂ.
ಇದ್ರಲ್ಲಿ JCB ಕೆಲಸ ಮಾಡ್ತಿದ್ರು, ಅವ್ರಿಗೂ ಗೊತ್ತಾಗಿಲ್ಲ, ಹೊಡೆದ್ಬಿಟ್ಟಿದ್ದಾರೆ.
ಅಯ್ಯಪ್ಪ, ಅವನ್ ಪಾದವೇ ಸಿರ್ಪಾದ ಕಣಪ್ಪ.
ನಾನು ನೋಡಿದ ತಕ್ಷಣ ನಂದೆ.
ನಾನು ಸುಮಾರು ಸಕ್ಕತ್ತಾಗಿದೆ.
ಖುಷಿ ಆಯಿತು ಸರ್, ತುಂಬ ಖುಷಿ ಆಯಿತು.
ಆ ಸ್ವಾಮಿ ಒಳ್ಳೇದ್ ಮಾಡ್ಕೊ ವೀರಪ್ಪ ಚೆನ್ನಾಗಿ.
Thank you.
ಹ್ಞೂ, ನಾವು ಫ್ರೆಶ್ ನೋಡ್ದೋ.
Thank you. ಸ್ನೇಹಿತರೆ, ಇದಿಷ್ಟು ನಮ್ಮ ಚನ್ನಪಟ್ಟಣ ಹುಲ್ವಾಡಿಯಲ್ಲಿ ಸಂರಕ್ಷಣೆ ಮಾಡಿದಂಥವು. ರಿಲೀಸ್ ಕೂಡ ಆಯಿತು. ಮತ್ತೆಲ್ಲರಿಗೂ ಜಯ ಆಂಜನೇಯ.